ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Savisampada YouTube channel. ಹಾಗೆ ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಯುಗಾದಿ ಹಬ್ಬ ಅಂದ ತಕ್ಷಣ ನೆನಪಾಗೋದೇ ಮಾವಿನ ತೋರಣ. ಈ ರೀತಿ ಮಾವಿನ ತೋರಣ ಮಾಡಿ ಬಾಗಿಲಿಗೆ ಹಾಕಿದರೆ ಹಬ್ಬದ ಕಳೆ ಇನ್ನಷ್ಟು ಚೆನ್ನಾಗಿ ಕಾಣಿಸುತ್ತೆ. ತುಂಬ ಸುಂದರವಾದ ಮಾವಿನ ತೋರಣನ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇದೇ ಮೊದಲು ನನ್ನ ಚಾನಲ್ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕೋ ಪ್ರತಿ ವಿಡಿಯೋಗೂ ನೋಟಿಫಿಕೇಷನ್ ಬರುತ್ತೆ, ಮಿಸ್ ಮಾಡದೆ ಎಲ್ಲ ವಿಡಿಯೋಗಳನ್ನು ನೋಡಬಹುದು. ಮೊದಲಿಗೆ ತೋರಣ ಮಾಡಲಿಕ್ಕೆ ಈ ರೀತಿ ಮಾವಿನ ಎಲೆಗಳನ್ನು ನಾವು ಬಿಡಿಸಿಟ್ಕೊಳ್ಬೇಕಾಗತ್ತೆ. ಆದಷ್ಟು ಎಲೆಗಳು ಚೆನ್ನಾಗಿರುವಂಥದ್ದನ್ನು ಆರಿಸ್ಕೊಂಡು ತೆಗೆದಿಟ್ಕೊಳ್ಬೇಕು. ಹಾಗೆ ಒಂದೇ ಸಮ ಇರುವಂಥ ಎಲೆಗಳನ್ನು ತಗೊಂಡ್ರೆ ತೋರಣ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅಥವಾ ಒಂದು ದೊಡ್ಡ ಚಿಕ್ಕ ಇರೋದು ಸಿಕ್ಕರೆ ಈ ರೀತಿ ಎಡ್ಜಲ್ಲಿ ಸ್ವಲ್ಪ ಕಟ್ ಮಾಡಿಕೊಂಡ್ರೆ ನಿಮಗೆ ತೋರಣ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ರೀತಿ ಒಂದೇ ಸಮವಾಗಿ ಎಲ್ಲ ಎಲೆಗಳನ್ನು ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಈಗ ತೋರಣ ಮಾಡ್ಕೊಳ್ಳಿಕ್ಕೆ ನಾನು ಹೂವು ಕೂಡ ಬಳಸಿ ತೋರಣ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಹೂವನ್ನು ಬಳಸಿ ತೋರಣ ಮಾಡಿಕೊಂಡ್ರೆ ಇನ್ನಷ್ಟು ಚೆನ್ನಾಗಿ ಕಾಣಿಸುತ್ತೆ ತೋರಣ. ನೋಡಿ, ನಾನಿಲ್ಲಿ ಚೆಂಡು ಹೂವನ್ನು ಬಳಸಿದ್ದೀನಿ, ನೀವು ಸೇವಂತಿಗೆ ಹೂವು ಕೂಡ ಬಳಸಬಹುದು. ನೋಡಿ, ತೋರಣ ಮಾಡಲಿಕ್ಕೆ ನಾನು ಒಂದು ಸೂಜಿಗೆ ದಾರಾನ ಪೋಣಿಸಿಟ್ಕೊಂಡಿದ್ದೀನಿ. ಈಗ ಈ ರೀತಿ ಬೆಂಡ್ ಮಾಡಿ ಹಿಂದೆಗಡೆಗಾದಂಗೆ ಇದನ್ನು ಮಡಚ್ಕೊಂಡು ಒಂದು ಹೂವನ್ನು ಇದ್ರ ಮೇಲೆ ಇಟ್ಕೊಳ್ತಾ ಇದ್ದೀನಿ. ಎರಡನ್ನೂ ಸೇರಿಸಿ ಹೊಲ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ನೀಟಾಗಿ ಮಧ್ಯಕ್ಕೆ ಹೂವನ್ನು ಇಟ್ಕೊಂಡು ಇದನ್ನು ನಾನು ಈ ರೀತಿ ಚುಚ್ಚಿ ಹೊಲ್ಕೊಳ್ತಾ ಇದ್ದೀನಿ. ಇದನ್ನು ನೈಟೇ ಮಾಡಿಟ್ಕೊಂಡು ಫ್ರಿಡ್ಜಲ್ಲಿ ಇಟ್ಕೊಂಡ್ರೆ ಬಾಡೋದಿಲ್ಲ. ನೀವು ಆರಾಮಾಗಿ ಎದ್ದು ತೋರಣನ ಹಾಕ್ಕೊಳ್ಬಹುದು. ಕೆಲವೊಂದು ಸರಿ ಹಬ್ಬದ ಗಡಿಬಿಡಿನಲ್ಲಿ ತೋರಣ ಹಾಕೋದೇ ಮರ್ತುಬಿಟ್ಟಿರ್ತೀವಿ. ಆ ರೀತಿ ಆಗಬಾರ್ದು ಅಂದರೆ ಈ ರೀತಿ ಹಿಂದಿನ ದಿನವೇ ತೋರಣ ಮಾಡಿಟ್ಕೊಂಡ್ರೆ ಬೆಳಗ್ಗೆ ಎದ್ದಿದ್ದೇ ನೀವು ಮನೆ ಕೆಲಸ ಎಲ್ಲ ಮಾಡಿ ತೋರಣನ ಹಾಕ್ಕೊಳ್ಬಹುದು. ತುಂಬ ಸುಲಭವಾಗುತ್ತೆ ಕೆಲಸ. ನೋಡಿ, ಈ ರೀತಿ ಎರಡು ಸರಿ ಸ್ಟಿಚ್ ಮಾಡಿಕೊಂಡ್ರೆ ಹೂ ಬೀಳಲ್ಲ, ಗಟ್ಟಿಯಾಗಿ ಕೂತ್ಕೊಳ್ಳುತ್ತೆ. ಮಧ್ಯೆ ಮಧ್ಯೆ ಹೂ ಬಿದ್ದೋದ್ರೆ ತೋರಣ ಅಷ್ಟು ಚೆನ್ನಾಗಿ ಕಾಣಿಸಲ್ಲ ಅಲ್ವಾ? ಆದ್ದರಿಂದ ಸ್ವಲ್ಪ ಟೈಟಾಗಿ ಇದನ್ನು ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಒಂದು ಗಂಟನ್ನು ಹಾಕಿದರೆ ಹೂ ಯಾವುದೇ ಕಾರಣಕ್ಕೂ ಬೀಳೋದಿಲ್ಲ. ಹಾಗೆ ಕೆಲವರು ಎಲೆಯನ್ನೇ ಚುಚ್ಚಿ ಮಾಡ್ಕೊಳ್ತಾರೆ. ಆ ರೀತಿ ಚುಚ್ಚಿ ಮಾಡಿಕೊಂಡ್ರೆ ಎಲೆ ಕೂಡ ಬಿದ್ದೋಗುವಂಥ ಚಾನ್ಸಸ್ ಇರುತ್ತೆ. ಆದ್ದರಿಂದ ನಾನು ಎಲೆನೂ ಸೇರಿಸಿ ಹೂ ಮಧ್ಯ ಹೊಲ್ದ್ಕೊಳ್ತಾ ಇದ್ದೀನಿ. ಆಗ ಹೂವಾಗಲಿ ಅಥವಾ ಎಲೆ ಆಗಲಿ ಬಿದ್ದೋಗೋದಿಲ್ಲ.
ಇದೇ ರೀತಿ ತೋರಣಕ್ಕೆ ಎಷ್ಟು ಹೂಗಳು ಬೇಕು ಅಷ್ಟು ಎಲೆಗಳನ್ನು ಹೂ ಜೊತೆ ಸೇರಿಸಿ ಹೊಲಿದಿಟ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ನಾನು ತೋರಣಕ್ಕೆ ಸಾಕಾಗುವಷ್ಟು ಎಲೆ ಮತ್ತು ಹೂಗಳನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದು ದಪ್ಪದಾದ ದಾರ ಅಥವಾ ನಿಮಗೆ ಹೂ ಕಟ್ಟೋ ದಾರ ಇದ್ದರೆ ಅದನ್ನೇ ಒಂದು 2ರಿಂದ 3 ಎಳೆ ಮಾಡಿಕೊಂಡು ಗಟ್ಟಿಯಾಗಿ ಹಾಕ್ಕೊಂಡು ಈ ರೀತಿ ಜಸ್ಟ್ ಪೋಣಿಸ್ಕೊಂಡು ಹೋದರೆ ಸಾಕು. ನಿಮಗೆ ತುಂಬಾ ಈಸಿಯಾಗಿ ತೋರಣನ ಮಾಡ್ಕೊಳ್ಬೋದು. ಮತ್ತು ಇದನ್ನು ಸ್ಟಿಚ್ ಮಾಡೋ ಅಗತ್ಯ ಇಲ್ಲ. ನೋಡಿ, ಈ ರೀತಿ ಜೋಡಿಸ್ಕೊಳ್ತಾ ಹೋಗ್ತಾ ಇದ್ದೀನಿ. ನೋಡಿ, ಎಲ್ಲ ಎಲೆಗಳನ್ನು ಈ ರೀತಿ ಪೋಣಿಸ್ಕೊಂಡಾಗಿದೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಬಾಗಿಲಿಗೆ ಹಾಕೋದ್ರಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ತೋರಣವನ್ನು ಬಾಗಿಲಿಗೆ ಕಟ್ಟಬೇಕಾದ್ರೆ ತುಂಬಾ ಹಿಂಸೆ ಅನಿಸುತ್ತೆ ಅಲ್ವಾ? ಆ ರೀತಿ ಆಗಬಾರ್ದು ಅಂತಂದರೆ ಮೊದಲೇ ದಾರನ ಈ ಥರ ಎಡ್ಜನ್ನ ಕಟ್ಕೊಂಡ್ರೆ ನೀವು ಈಸಿಯಾಗಿ ಬಾಗಿಲಿನ ಮೊಳೆಗೆ ಹಾಕ್ಬೋದು. ಈ ರೀತಿ ನಾಟ್ ಹಾಕಿದ್ರೆ ನೀವು ಮೊಳೆಗೆ ಈಸಿಯಾಗಿ ಹಾಕ್ಬೋದು. ಮತ್ತು ಗಂಟು ಹಾಕಿ ಕಟ್ಟುವಾಗ ಹಾರ ಎಲ್ಲ ಬಿದ್ದೋಗುವಂಥ ಚಾನ್ಸ್ ಇರಲ್ಲ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡ್ತಾ ಇರ್ಬೋದು ನೀವೇ ಎಷ್ಟು ಸುಂದರವಾಗಿ ಕಾಣಿಸ್ತಿದೆ ಅಂತ. ಹಾಗೆ ಮತ್ತೊಮ್ಮೆ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.